Hi friends, welcome back to my YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರ ಅಂತ ಭಾವಿಸ್ತೀನಿ. ನಾವು ಕೂಡ ಸೂಪರಾಗಿದ್ದೀವಿ ಫ್ರೆಂಡ್ಸ್. ಮಕ್ಕಳು ಟಿಫನ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಮನೆಯಲ್ಲಿ ಅಡುಗೆ ಆಲ್ರೆಡಿ ಆಗಿದೆ. ಆದರೂ ನನ್ನ ದೊಡ್ಡ ಮಗಳು ಏನೋ ಅಡುಗೆ ಬೆಳಗ್ಗೆ ಊಟ ಹೋಗಲ್ಲ ಮಮ್ಮಿ, ನನಗೆ ಏನಾದರೂ ವೆರೈಟಿ ಅಂದರೆ ಹೊರಗಡೆಯಿಂದ ಇಡ್ಲಿ ದೋಸೆ ತಿನ್ಬೇಕು ಅನ್ನಿಸ್ತಾ ಇದೆ ಅಂತಂದರೆ ತಂದ್ಕೊಳ್ಳಿ ಅಂತ ಹೇಳಿದ್ರೆ ತಂದ್ಕೊಂಡು ಬೆಳಗ್ಗೆ 7 ಗಂಟೆಗೆ ಟಿಫನ್ ಮಾಡ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ್. ಇವಾಗ ಮಾರ್ನಿಂಗ್ ನಂದೆಲ್ಲ ಕೆಲಸ ಅಂದರೆ ಅಡುಗೆ ಆಗಿದೆ, ಎಲ್ಲ ಆಗಿದೆ. ಮಗಳು ಇಡ್ಲಿ ತಂದ್ಕೊಂಡು ತಿಂತಾ ಇದ್ದಾಳೆ, ಮಗ ದೋಸೆ ತಂದ್ಕೊಂಡು ತಿಂತಾ ಇದ್ದಾನೆ. ಇಬ್ಬರು ಒಂದೊಂದು ಪ್ಲೇಟ್ ತಂದ್ಕೊಂಡು ತಿಂತಾ ಇದ್ದಾರೆ. ಅವರು ಊಟ ಮಾಡಲಿ ಅಂತ ನಾನು ತಂದ್ಕೊ ಅಂತ ಹೇಳಿದ್ರೆ ಯಾವತ್ತೂ ಕೇಳಲ್ಲ ಅವ್ರು ಜಾಸ್ತಿ, ತಿನ್ನಲಿ ಅಂತಂದ್ಬಿಟ್ಟು ನಾನು ಎಲ್ಲ ಕೆಲಸ ಮಾಡ್ಕೊಂಡಾದಮೇಲೆ ಎಷ್ಟು 6:30ಕ್ಕೆ ಎಬ್ಸಿದ್ದೀನಿ ಅವರಿಗೆ. ಅಂದರೆ 7 ಗಂಟೆಗೆ ಮುಖ ಎಲ್ಲ ತೊಳ್ಕೊಂಡ್ಬಿಟ್ಟು 7 ಗಂಟೆ ತನಕ ತಂದ್ಕೊಂಡು ತಿಂತಾಯಿದ್ರು ಅವರು. ಇವಾಗ ನನ್ನ ಮನೆ ಕೆಲಸ ಎಲ್ಲ ಹೊರಗಡೆ ರುಟೀನ್ ನೋಡಿ ಫ್ರೆಂಡ್ಸ್, ಮೋಡ ಮೋಡ ಹೇಗಿದೆ ನೋಡಿ. ನನ್ನ ಬೆಳಗಿನ ರೂಟೀನ್ ಹೇಗಿರುತ್ತೆ ನೋಡಿ. ಫುಲ್ ಬಿಜಿ ಬಿಜಿ ಬಿಜಿ. ಅದರಲ್ಲಿ ಇದು ವಿಡಿಯೋನ ತೆಕ್ಕೊಂತ ಸ್ವಲ್ಪ ಇನ್ನೂ ಬಿಜಿನೇ ಅನ್ಕೋಬೇಕು. ನನ್ನ ಮನಿ ಪ್ಲಾಂಟ್ ಗಿಡ ನೋಡಿ, ನೋಡಿದ್ರೆ ಖುಷಿ ಆಗುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬೆಳೀತಾ ಇದೆ. ಇವಾಗ ಮನೆ ಕೆಲಸ ಪ್ರತಿಯೊಂದು ಇವಾಗ ಒಂದೊಂದಾಗಿ ಇನ್ನು ತೋರಿಸ್ತೀನಿ ಬನ್ನಿ ನಿಮ್ಗೆ ಏನೇನು ಅಡುಗೆ ಮಾಡಿದ್ದೀನಿ ಅಂತ. ಈ ಕಡೆ ರೈಸು ಆಲ್ರೆಡಿ ಹಸ್ಬೆಂಡ್ ಹೋಗಿದ್ದಾರೆ ಫ್ರೆಂಡ್ಸ್, ಟಿಫನ್ ಬಾಕ್ಸ್ ತೊಗೊಂಡು ಹೋಗಿದ್ದಾರೆ ಆಲ್ರೆಡಿ ಅವರು. 5:30ಕ್ಕೆ ಹೋಗ್ತಾರೆ ಅವರು. ಅದರಲ್ಲಿ ಉದ್ದಿನಬೇಳೆ ಸ್ವಲ್ಪ ಜಾಸ್ತಿ ದಿನ ಆಯ್ತು, ತುಂಬ ದಿವಸನೇ ಆಯಿತು ಉದ್ದಿನಬೇಳೆ ಮಾಡಲ್ಲ ಅಂತಂದ್ಬಿಟ್ಟು. ಶನಿವಾರ ತನಕ ನನ್ನ ಹತ್ರ ತರಕಾರಿ ಎಲ್ಲ ಆಗಿಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ಏನು ಮನೆಯಲ್ಲಿ ದವಸ ಧಾನ್ಯ ಅಂದರೆ ಬೇಳೆಗಳಿರುತ್ತೆ, ಅದರಲ್ಲಿ ಅಡುಗೆ ಮಾಡ್ತೀನಿ ಶನಿವಾರ ಮತ್ತು ಶುಕ್ರವಾರ. ನಾಲ್ಕೆ ಒಂದು ಸಂಡೇ ದಿವಸ ತರಕಾರಿ ತಂದ್ಕೊಂಡಂದರೆ ಲಾಸ್ಟ್ ಶುಕ್ರವಾರ ತನಕ ಇರುತ್ತೆ ನನ್ನ ಹತ್ರ ತರಕಾರಿ. ಶನಿವಾರ ಏನಾದರೂ ಒಂದು ಬೇಳೆನೇ ಮಾಡ್ತೀನಿ. ಎಲ್ಲ ಅಡುಗೆ ಮುಗಿದಾದ್ಮೇಲೆ ಇವರಿಗೆ ಎಬ್ಬಿಸ್ಬಿಟ್ಟು ಅವ್ರು ಒಂದು ಕಡೆ ನಾಷ್ಟ ಮಾಡ್ತಾಯಿದ್ದಾರೆ, ಟಿಫನ್ ಮಾಡ್ತಾಯಿದ್ದಾರೆ. ನಾನು ಸ್ವಲ್ಪ ನೀರಿಟ್ಟು ಸ್ವಲ್ಪ ಸ್ವಲ್ಪ ಬಾಂಡೆ ತಿಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಉಳಿದಿದೆ ಸಿಂಕಲ್ಲಿ, ಸ್ವಲ್ಪ ಸ್ವಲ್ಪ ತಿಕ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ ಕ್ಯಾಮ್ರಾ ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ನೂ ತಿಂತಾ ಇದ್ದಾರೆ, ಇನ್ನೂ ಉಳಿಸಿದ್ದಾರೆ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಸ್ವಲ್ಪ ಇದೆ. ಅವ್ರದ್ದು ಪೂರ್ತಿ ಮುಗ್ದಾದ್ಮೇಲೆ ಅವರಿಗೆ ಸ್ನಾನ ಮಾಡಲಿಕ್ಕೆ ಹೇಳ್ತೀನಿ. ಬೆಳಗಿನ ರುಟೀನ್ ಎಷ್ಟು ಎಬ್ಬಿಸ್ಬೇಕಂದ್ರೆ ಫ್ರೆಂಡ್ಸ್, ಇಬ್ಬರು ಆವಾಗಿಂದ ಕಿರಿಸಿದ್ರೆ ಇವಾಗ ಎದ್ದು ಬಿಟ್ಟಿದ್ದಾರೆ ನೋಡಿ. ನಾನು 6 ಗಂಟೆಯಿಂದನೇ ಸ್ಟಾರ್ಟ್ ಮಾಡಿದ್ದೇನೆ ಅವರಿಗೆ ಹೇಳಂತ. ಇವಾಗ ಎದ್ದು ತಿಂತಾ ಇದ್ದಾರೆ ನೋಡಿ. ಇವಾಗ ಜ್ಞಾನೋದಯ ಆಯಿತು ಇವರಿಗೆ. ನಾನು ವಿಡಿಯೋ ಮಾಡುವ ಇವಾಗ ನೋಡಿದ್ರು ನೋಡಿ.
ತಿನ್ನಲಿ ಅವರು. ಇನ್ನು 8:35ಕ್ಕೆ ಬೆಲ್ಲಿದೆ ಫ್ರೆಂಡ್ಸ್ ಅವ್ರದ್ದು. ನಾನೆಲ್ಲ ಕೆಲಸ ಮಾಡಿಕೊಂಡು ಮತ್ತೆ ಸಿಗ್ತೀನಿ ನಾನು ನಿಮಗೆ. Hi friends, welcome back to my YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ಹೊಸದಾಗಿ ಯಾರ ನನ್ನ ವಿಡಿಯೋಗಳನ್ನು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನನಗೂ ಸಪೋರ್ಟ್ ಆಗುತ್ತೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸ್ಬಿಡಿ ನನಗೆ ಕಮೆಂಟಲ್ಲಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇವತ್ತು ಎಷ್ಟು 11 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಮಕ್ಕಳು ಎಲ್ಲರೂ ಇವಾಗ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ್ದಾರೆ. ಇವಾಗ ಇವತ್ತು Muharram ಫ್ರೆಂಡ್ಸ್. ಇವಾಗೆಲ್ಲ ಕ್ಲೀನ್ ಮಾಡ್ತೀನಿ. ಇವಾಗ ಮನೆ ಎಲ್ಲ ಕಸ ಕಡ್ಡಿ ಎಲ್ಲ ಹೊಡೆದ್ಬಿಟ್ಟು ಬೆಳಗ್ಗೆ ಆಲ್ರೆಡಿ ಒಂದು ರೌಂಡ್ ಅಡುಗೆ ಆಗಿದೆ, ಊಟ ಆಗಿದೆ. ಇವಾಗ ಮೊಹರಂಗೋಸ್ಕರ ನಾನು ನಾಳೆ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಹಾಗಾಗಿ ನನಗೆ ಇವಾಗ ಮಾರ್ನಿಂಗ್ ಗೊತ್ತಾಯಿತು ನನಗೆ ಇವತ್ತೇ ಅಂತ. ಹಾಗಾಗಿ ಇವಾಗ ಅಷ್ಟು 12ರಿಂದ ಸ್ಟಾರ್ಟ್ ಮಾಡ್ತೀನಿ. ಎಲ್ಲ ಮನೆ ತೊಳೆಯೋದು, ಎಲ್ಲ ಸ್ವಲ್ಪ ಬಟ್ಟೆ ಬರಿ ಎಲ್ಲ ಒಗೆಯೋದು, ಎಲ್ಲ ಕೆಲಸ ಮಾಡಿಕೊಂಡು ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ. ಮತ್ತು ಸಂಜೆ ಅಡುಗೆಗೆ ಏನೇನೆಲ್ಲ ಮಾಡ್ತೀನಿ ಅಂತ ನೀವು ಕೂಡ ನೋಡಿ. ಮತ್ತು ಸಂಜೆ ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ. ಇವಾಗ ಎಲ್ಲ ಕ್ಲೀನ್ ಮಾಡಿ ಎಲ್ಲ ತೊಳೆದ್ಬಿಟ್ಟು ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಮೊಹರಂಗೋಸ್ಕರ ಸಂಜೆ ಅಡುಗೆಗೋಸ್ಕರ ಪೂಜೆಗೋಸ್ಕರ ಎಲ್ಲ ಮನೆಗೆಲ್ಲ ತೊಳೆದ್ಬಿಟ್ಟು ಹೊರಗಡೆಯಿಂದ ಎಲ್ಲ ಮನೆಯೆಲ್ಲ ಒರೆಸ್ಕೊಂಡಾದ್ಮೇಲೆ ಹೊರಗಡೆ ತೊಳೆದು ಮನೆ ಒರೆಸ್ಕೊಂಡು ಮತ್ತು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನು ಹಸಿ ಹಸಿ ಹಾಗೇ ಇದೆ. ಇನ್ನು ಮನೆಯೆಲ್ಲ ಒರೆಸ್ಕೊಂಡಿದ್ದೀನಿ. ಮಕ್ಕಳು ಬಂದಿದ್ದಾರೆ, ಅವರು ಟಿಫನ್ ಬಾಕ್ಸ್ ಎಲ್ಲ ತೊಳಿಬೇಕು ಫ್ರೆಂಡ್ಸ್. ಅವರು ಇವಾಗ ಬಂದಿದ್ದಾರಲ್ವ, ಹಾಗಾಗಿ ಅವ್ರದ್ದು ಇಷ್ಟು ತೊಳೆದ್ಬಿಟ್ಟು ನಾನು ಸ್ವಲ್ಪ ಇನ್ನೂ ಟೈಮ್ ಇದೆ ಫ್ರೆಂಡ್ಸ್. ಇನ್ನೂ ಅಂದರೆ 12 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ, ಇನ್ನೂ ಸಂಜೆ ಮಾಡಬೇಕಲ್ವ Muharram ಅಡುಗೆ, ಹಾಗಾಗಿ ಇನ್ನೂ ಟೈಮ್ ಇದೆ. ಹಾಗಾಗಿ ಸ್ವಲ್ಪ ಶಾರ್ಟ್ ವಿಡಿಯೋ ಮಾಡ್ತೀನಿ ಮಧ್ಯದಲ್ಲಿ ಫ್ರೆಂಡ್ಸ್. ಇನ್ನೂ ಟೈಮ್ ಇದೆ ಅಲ್ವಾ, ಶಾರ್ಟ್ ವಿಡಿಯೋ ಮಾಡ್ತೀನಿ. ಮಾಡಾದಮೇಲೆ ಸಂಜೆ ಇನ್ನೊಂದು ಸ್ವಲ್ಪ ಶಾರ್ಟ್ ವಿಡಿಯೋ ಮಾಡ್ತೀನಿ ನೋಡಿ. ಶಾರ್ಟ್ ವಿಡಿಯೋ ಕೂಡ ಮಾಡಿದೆ, ಸ್ವಲ್ಪ ರೆಡಿ ಆಗಿಬಿಟ್ಟು ಮಾಡಿದೆ. ಇವಾಗ ಬನ್ನಿ ಫ್ರೆಂಡ್ಸ್, ಇವಾಗ ಸಂಜೆ ಅಡುಗೆ ಎಲ್ಲ ಪ್ರಿಪೇರ್ ಆಗಬೇಕಲ್ವ. ಸ್ವಲ್ಪ ಸ್ವಲ್ಪ ನಾನು Muharram ಅಡುಗೆ ತುಂಬ ಮಾಡೋದಿರುತ್ತೆ ಫ್ರೆಂಡ್ಸ್. ಆ ಐಟಮ್ ಎಲ್ಲ ಸಿಗೋಲ್ಲ ಇಲ್ಲಿ ನಮ್ಮ ಕಡೆ. ಇರೋದ್ರಷ್ಟರಲ್ಲೇ ನಾನು ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತೀನಿ. ಚೊಂಗೆ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್, ಅದಕ್ಕೆ ಇಲ್ಲಿ ಅಷ್ಟು ಚೆನ್ನಾಗಿ ತುಪ್ಪ ಸಿಗಲ್ಲ. ಹಾಗಾಗಿ ನಾನು ಮಲೋದಿ ಅಂತಾರಲ್ವ, ಗೋಧಿ ಹಿಟ್ಟಿನಿಂದ ಚಪಾತಿಯಿಂದ ಮಾಡ್ತಾರಲ್ವ, ಅದು ಒಂದು. ಮತ್ತು ಬಗ್ಗರ್ ರೈಸು ಮಾಡ್ತೀನಿ. ಮತ್ತು ದೇವರಿಗೆ ಏನಾದರೂ ಬೇಕಲ್ವ ನೆವಾದಿ. ಇವಾಗ ಎಲ್ಲ ನಾನು ಇಷ್ಟು ಶಾರ್ಟ್ ಮುಗಿಯೋಷ್ಟರಲ್ಲಿ 3 ಗಂಟೆ ಆಯಿತು ಫ್ರೆಂಡ್ಸ್. ಇವಾಗ ಸ್ನಾನ ಎಲ್ಲ ಮುಗಿಸಿ ಅಡುಗೆ ಮಾಡುವಾಗ ಸಿಗ್ತೀನಿ ನಿಮಗೆ ನಾನು.
ಹಬ್ಬ ಎಲ್ಲ ಕೆಲಸ ಮುಗಿಯೋಷ್ಟರಲ್ಲಿ ಟೈಮ್ ತುಂಬ ಆಯಿತು ಫ್ರೆಂಡ್ಸ್. ನೋಡಿ, ನಾನು ಇವಾಗ ಅಡುಗೆ ಮಾಡುವಾಗ 6:30 ಆಯಿತು. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಬಗರ್ ರೈಸ್ ಎಲ್ಲ ಒಗ್ಗರಣೆ ಕೊಟ್ಟಿದ್ದೀನಿ. ಆಲೂಗಡ್ಡೆ, ಚಕ್ಕೆ, ಲವಂಗ, ಈರುಳ್ಳಿ, ಹಸಿಮೆಣಸಿನಕಾಯಿ ಎಲ್ಲ ಸೇರಿಸಿ ಒಗ್ಗರಣೆ ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಕಲರ್ಫುಲ್ಲಾಗಿ ಚೆನ್ನಾಗಿ ಬಂದಿದೆ. ಒಂದೆರಡು ವಿಜಲ್ ಹೊಡೆದ್ರೆ ಪರ್ಫೆಕ್ಟಾಗಿ ಬಗರ್ ರೈಸ್ ಆಗುತ್ತೆ. ಇವಾಗ ಹಿಟ್ಟು ಕೂಡ ನಾದ್ಕೊಂಡಿಟ್ಟಿದ್ದೀನಿ ಫ್ರೆಂಡ್ಸ್ ಮಲೋದಿ ಮಾಡೋಕ್ಕೆ. ನನಗೆ ಎಷ್ಟು ಬರುತ್ತೆ ಅಷ್ಟು ಮಾಡ್ತೀನಿ ಫ್ರೆಂಡ್ಸ್. ನಾನು ಆಗಲ್ಲ ಅಂತ ಕೂಡಲ್ಲ, ನನಗೆ ಎಷ್ಟು ಗೊತ್ತಾಗುತ್ತೆ ಅಷ್ಟು ಮಾಡ್ಕೊತೀನಿ ನಾನು. ಅಂದರೆ ಚೊಂಗಿ ಮಾಡಬೇಕಿತ್ತು, ಆದರೆ ಇಲ್ಲಿ ಚೆನ್ನಾಗಿರೋ ಹಿಟ್ಟು ಸಿಗಲ್ಲ ಫ್ರೆಂಡ್ಸ್, ತುಪ್ಪ ಸಿಗಲ್ಲ. ಅದು ಒಂಥರ ಕರ್ಪೂರ ವಾಸನೆ ಬರುತ್ತೆ. ಈ ಕಡೆ ಹಾಲು ಕೂಡ ಗರಂ ಮಾಡಿಟ್ಟಿದ್ದೀನಿ, ಮಲೋದಿ ಜೊತೆ ಊಟ ಮಾಡ್ಲಿಕ್ಕೆ ಬೇಕಲ್ವ ಫ್ರೆಂಡ್ಸ್, ಹಾಗಾಗಿ ಹಾಲು ಕೂಡ ಗರಂ ಮಾಡಿಟ್ಟಿದ್ದೀನಿ. ಈ ಕಡೆ ಇವಾಗ ಚಪಾತಿ ಎಲ್ಲ ಮಾಡ್ಕೋತೀನಿ. ಚಪಾತಿ ಹಿಟ್ಟು ಕೂಡ ಮೆತ್ತಗಾಗಿದೆ ಆಲ್ರೆಡಿ. ಇವಾಗ ಮಾಡೋದೊಂದೇ ಬಾಕಿ ಇದೆ. ನಾದ್ಬಿಟ್ಟು ಒಂದು ಅರ್ಧ ತಾಸಾಯಿತು ಫ್ರೆಂಡ್ಸ್. ಬಗರ್ ರೈಸ್ಗೆ ಒಗ್ಗರಣೆ ಕೊಡುವಾಗ ನಾನು ನಾದಿಟ್ಟಿದ್ದೀನಿ. ಇವಾಗ ಮೆತ್ತಗಾಗಿದೆ ಫ್ರೆಂಡ್ಸ್. ಒಗ್ಗರಣೆ ಹೊಡಿಬೇಕು ಇವಾಗ. ಸಾರಿ, ಪೂಜೆ ಎಲ್ಲ ಮಾಡಿಕೊಂಡು ಮತ್ತೆ ಸಿಗ್ತೀನಿ ನಾನು. ನೋಡಿ, ಪೂಜೆ ಕೂಡ ಆಗಿದೆ ಫ್ರೆಂಡ್ಸ್. ಇವಾಗ ಮಲೋದಿ ಮಾಡ್ತೀನಿ. ಅದು ಪೂಜೆ ಮಾಡಲಾಗೆ ನಾನು ವೀಡಿಯೋ ಮಾಡಬೇಕಿತ್ತು, ಆದರೆ ತೋರಿಸಿಲ್ಲ ಅವಾಗ ನಿಮಗೆ ನಾನು. ಇವಾಗ ನಮ್ಮ ಬಗರ್ ರೈಸ್ದು ವಿಜಿಲ್ ಕೂಡ ಹೊಡಿತಾ ಇದೆ. ಒಂದು ಹೊಡೆದಿದೆ, ಇವಾಗ ಇನ್ನೊಂದು ಹೊಡೆದ್ರೆ ಇಳಿಸಿತ್ತೀನಿ ಇವಾಗ. ಇವಾಗ ಬಗರ್ ರೈಸ್ ಆದಮೇಲೆ ಚಪಾತಿ ಮಾಡಾದ್ಮೇಲೆ ಮಲೋದಿ ಮಾಡುವಾಗ ಸಿಗ್ತೀನಿ ಫ್ರೆಂಡ್ಸ್ ನಾನು ಇವಾಗ. ಹಬ್ಬ ಫೈನಲಿ ಚಪಾತಿ ಮಾಡಿಕೊಂಡೆ. ಇವಾಗ ಚೆನ್ನಾಗಿ ನುರಿಬೇಕು ಫ್ರೆಂಡ್ಸ್. ಇದು ನೋಡಿ ಎಷ್ಟು ಸ್ಮೂತಿ, ಆಯಿಲ್ ಹಚ್ಚದೆ ಚಪಾತಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಕೆಲವೊಬ್ಬರು ಚಪಾತಿ ಮಾಡಲಿಕ್ಕೆ, ಮಲೋದಿ ಮಾಡಲಿಕ್ಕೆ ಆಯಿಲ್ ಯೂಸ್ ಮಾಡ್ತಾರೆ, ಆದರೆ ನನಗಿಷ್ಟ ಆಗಲ್ಲ. ಹಾಲು ಸೇರಿಸ್ಕೊಂಡು ಊಟ ಮಾಡ್ತೀವಲ್ಲ ಫ್ರೆಂಡ್ಸ್, ಅದು ಹೊಟ್ಟೆ ಒಂಥರ ಕಬ್ಜು ಹಿಡಿಯುತ್ತೆ. ಹಾಗಾಗಿ ಎಣ್ಣೆ ಆ್ಯಡ್ ಮಾಡ್ಕೋಬಾರ್ದು ಚಪಾತಿ ಮಾಡಲಿಕ್ಕೆ. ನೋಡಿ, ಈ ಥರ ಪೀಸ್ ಪೀಸ್ ಆಗಿ ಮಾಡಿದ್ದೀನಿ ಮಲೋದಿ ಮಾಡಲಿಕ್ಕೆ, ಚೆನ್ನಾಗಿ ಮುರಿದಿದ್ದೀನಿ. ಇವಾಗ ಇದಕ್ಕೆ ಏನೇನು ಸೇರಿಸ್ಬೇಕಂತ ನಾನು ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ನನಗೆ ಗೊತ್ತಿರೋ ಥರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಕೆಲವೊಬ್ರು ಅಂತಿರ್ಬೋದು, ಇದೇನೋ ಮಾಡ್ತಾಯಿದ್ದಾಳೆ ಇವಳು, ಈಗಲ್ಲ ಹಾಗೆ ಹಾಗೆ ಹೀಗೆ ಅಂತ. ನನಗೆ ಇಷ್ಟು ಗೊತ್ತಿರೋದು ಮಾಡ್ತಾಯಿದ್ದೀನಿ. ನಾನು ಕೂಡ ಕಲಿತಾ ಇದ್ದೀನಿ ಇವಾಗ ಇವಾಗ, ನನಗೂ ಗೊತ್ತಿಲ್ಲ ಅಷ್ಟೊಂದು, ಇವಾಗ ಇವಾಗ ಕಲಿತಾ ಇದ್ದೀನಿ. ಅಂದರೆ ಬೇರೆಯವ್ರದ್ದು ನೋಡಲ್ಲ, ನನಗೆ ನಮ್ಮ ತಾಯಿ ಮನೆಯಲ್ಲಿ ಹೇಗೆ ಮಾಡ್ತಾಯಿದ್ರು ಅದೇ ಥರ.
ನೋಡಿ, ಇದಕ್ಕೆ ಸ್ವಲ್ಪ ಸೋಂಪು ಮತ್ತು ಇಲಾಂಚಿ ಚೆನ್ನಾಗಿ ಕುಟ್ಟಿಟ್ಕೊಂಡಿದ್ದೀನಿ, ಅದು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಸೂಪರ್ ಸ್ಮೆಲ್ ಬರುತ್ತೆ ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಇವಾಗಿದು. ಚೆನ್ನಾಗಿ ಮಿಕ್ಸ್ ಮಾಡಾದ್ಮೇಲೆ ಸಕ್ಕರೆ ಆ್ಯಡ್ ಮಾಡ್ಕೋಬೇಕು ಇವಾಗ. ಈ ಥರ ಚೆನ್ನಾಗಿ ನುರಿಬೇಕು. ಇವಾಗ ಸಕ್ಕರೆ ಸೇರಿಸ್ಕೊತೀನಿ ಫ್ರೆಂಡ್ಸ್. 6 ಚಪಾತಿಗೆ ಒಂದೆರಡು ಕುರ್ತಿಯಷ್ಟು ಸಕ್ಕರೆ ಆ್ಯಡ್ ಮಾಡ್ಕೋತೀನಿ. ನನ್ನ ಕೈ ಅಳತಿ ನನಗೆ ಗೊತ್ತು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ವಾಟ್ರ್ ಸೌಂಡ್ ಬರ್ತಾ ಇದೆ, ಕೆಲಸ ಮಾಡ್ಕೊತ ವಾಯ್ಸ್ ರೆಕಾರ್ಡ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ಚೆನ್ನಾಗಿ ನುರಿಬೇಕು. ಒಂದು 5 ನಿಮಿಷ ಆದರೂ ಮುಚ್ಚಿಡಬೇಕು ಫ್ರೆಂಡ್ಸ್. ಇದೆಲ್ಲ ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಆದರೂ ಮುಚ್ಚಿಡಬೇಕು. ಸ್ವಲ್ಪ ಸಕ್ಕರೆ ನೀರು ಬಿಡುತ್ತೆ, ಹಾಗಾಗಿ ಟೇಸ್ಟ್ ಆಗುತ್ತೆ. ಇಲಂಚಿ ಎಲ್ಲ ಹಿಡ್ಕೊಳ್ಬೇಕಲ್ವ ಮಲೋದಿಗೆ. ಈ ಥರ ನುರಿಬೇಕು ಫ್ರೆಂಡ್ಸ್. ಸಕ್ಕರೆ ಎಲ್ಲ ಹಿಡ್ಕೋಬೇಕಲ್ವ ಚಪಾತಿಯಲ್ಲಿ, ಹಾಗಾಗಿ ಮತ್ತೆ ಸಕ್ಕರೆ ಎಲ್ಲ ಆ್ಯಡ್ ಮಾಡ್ಕೊಂಡು ಆದ್ಮೇಲೂ ಕೂಡ ಈ ಥರ ನುರಿತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಮೆತ್ತಗಿದೆ ಆಲ್ರೆಡಿ, ಆದರೂ ನಾನು ನುರಿತಾ ಇದ್ದೀನಿ. ಹಾಲಲ್ಲಿ ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಇದು. ಅವಾಗ ಅವಾಗ ಬಾಯಿ ಕೆಟ್ಟರೆ ಇದು ಮಾಡಿಕೊಂಡು ತಿನ್ನಿ ಮನೆಯಲ್ಲಿ. ಅದು Muharram ಹಬ್ಬದಲ್ಲೇ ಮಾಡಬೇಕಂತ ಏನಿಲ್ಲ, ಮಧ್ಯದಲ್ಲೂ ಕೂಡ ಮಾಡಿದ್ರೂ ನಡೆಯುತ್ತೆ. ಅದೇ Muharram ಟೈಮಲ್ಲಿ ಟೇಸ್ಟಿಯಾಗಿ ಬರುತ್ತೆ. ಈ ಟೇಸ್ಟು ಮತ್ತೊಂದು ಸಲ ಮಾಡುವಾಗ ಸಿಗಲ್ಲ. ಅಷ್ಟೇ, ಇವಾಗ ಮಾಡ್ಕೊಂಡು ತಿನ್ಬೇಕಂದ್ರೆ ಅವಾಗವಾಗ ಮಾಡ್ಕೊಂಡು ತಿನ್ನಬೇಕು ಇದೇ ಥರ. ಸಕ್ಕರೆ ಹಿಡಿಬೇಕಲ್ವ, ನೀರು ಬಿಡಬೇಕಲ್ಲ ಸಕ್ಕರೆದು, ಹಾಗಾಗಿ ನಾನು ಮಿಕ್ಸ್ ಆಗಲಿ ಅಂತ ಅಂದ್ಬಿಟ್ಟು ಮತ್ತೆ ಈ ಥರ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಒಂದು ಹಂತಕ್ಕೆ ಆಯಿತು. ಇವಾಗ ಒಂದು ಸ್ವಲ್ಪ ಮುಚ್ಚಿಡ್ಬೇಕು. ಇವಾಗ ನಿಮಗೆ ತೋರಿಸ್ಲಿಕ್ಕೋಸ್ಕರ ನಾನು ಈ ಥರ ಹಿಡಿದಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಇವಾಗ ಆಯಿತು ಫ್ರೆಂಡ್ಸ್, ಒಂದು ಹಂತಕ್ಕೆ ಆಯ್ತು ಇವಾಗ. ಆದರೂ ಸಕ್ಕರೆ ಕಾಣಿಸ್ತಾ ಇದೆ ಅಲ್ವಾ, ಮಿಕ್ಸ್ ಮಾಡಬೇಕು ಅನ್ನಿಸ್ತಾ ಇದೆ. ಆದರೂ ಸ್ವಲ್ಪ ಮುಚ್ಚಿಟ್ಬಿಡ್ತೀನಿ ಫ್ರೆಂಡ್ಸ್. ಮುಚ್ಚಿಟ್ಟರೆ ಸ್ವಲ್ಪ ಸಕ್ಕರೆ ನೀರು ಹಿಡಿಯುತ್ತೆ. ಮುಚ್ಚಿಟ್ಟು ಒಂದು 5 ನಿಮಿಷ ಆದರೂ ನೀರು ಬಿಡುತ್ತೆ ಅಲ್ವಾ ಸಕ್ಕರೆದು. ನೋಡಿ ಫ್ರೆಂಡ್ಸ್, 5 ನಿಮಿಷ ಮುಚ್ಚಿಟ್ಟಾದಮೇಲೆ ಇವಾಗ ದೇವರಿಗೆ ಇಡ್ತೀನಿ. ನೋಡಿ, 5 ನಿಮಿಷ ಅದಾದಮೇಲೆ ಒಂದು ಬಗ್ಗರ್ ರೈಸು ಮತ್ತು ಒಂದು ಗ್ಲಾಸಲ್ಲಿ ಹಾಲು ಮತ್ತು ಮೊಲದಿ ಮೊದಲು ದೇವರಿಗೆ ಇಡ್ತೀನಿ ಇವಾಗ. ಆಮೇಲೆ ನಾವು ಊಟ ಮಾಡ್ತೀವಿ ಫ್ರೆಂಡ್ಸ್. ನೋಡಿ ಯಾವ ಥರ ಬಂದಿದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೊಂದು ಚೊಂಗೆ ಇರಬೇಕಿತ್ತು, ಆದರೆ ಚೊಂಗೆ ತುಪ್ಪಗೋಸ್ಕರ ಜಾಸ್ತಿ ಅಷ್ಟು ಚೆನ್ನಾಗಿ ಸಿಗಲ್ಲ ಅಂದ್ಬಿಟ್ಟು ಮಾಡಿಲ್ಲ. ಹಾಗಾಗಿ ಇರೋದ್ರಷ್ಟರಲ್ಲೇ ಪೂಜಾ ನಿವೇದಿ ಮಾಡಿಬಿಟ್ಟು ದೇವರಿಗೆ ಇಡ್ತೀನಿ. ನೋಡಿ ಹೇಗೆ ಕಾಣಿಸ್ತಾ ಇದೆ. ಇವಾಗ ದೇವರ ಹತ್ರ ಇಡ್ತೀನಿ ನೆವದಿಗೆ. ನೋಡಿ, ದೀಪ ಮುಟ್ಟಿಸಿದ್ದೀನಿ ಆಲ್ರೆಡಿ ನಾನು ಆವಾಗಲೇ. ಇವಾಗ ದೇವರಿಗಿಟ್ಟೆ. ಇವಾಗ ಊಟ ಮಾಡ್ತೀವಿ ಫ್ರೆಂಡ್ಸ್ ಎಲ್ಲರೂ. ನೋಡಿ, ಈ ಥರ ಹಾಲು ಮಿಕ್ಸ್ ಮಾಡಿಕೊಂಡು ಊಟ ಮಾಡಬೇಕು. ಸೂಪರ್ ಕಾಂಬಿನೇಷನ್ ಇರುತ್ತೆ ಫ್ರೆಂಡ್ಸ್. ಇದ್ರ ಜೊತೆ ತುಪ್ಪ ಇರಬೇಕು, ಇನ್ನೂ ಸೂಪರ್ ಟೇಸ್ಟ್ ಬರುತ್ತೆ. ಆಲ್ರೆಡಿ ಮಕ್ಕಳಿಗೆ ಮತ್ತು ಹಸ್ಬೆಂಡಿಗೆ ಊಟ ಕೊಟ್ಟಿದ್ದೀನಿ. ಇವಾಗ ನಾನು ಕೂಡ ಊಟ ಮಾಡ್ತೀನಿ. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಹೊಸದಾಗಿ ನೋಡೋರು ಸ್ಕಿಪ್ ಮಾಡದೆ ನೋಡಿ, ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ಹೇಗೆ ಬಂದಿದೆ ವಿಡಿಯೋ ಅಂತ ತಿಳಿಸಿ. ಬಾಯ್, ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Bye friends.